ಬಿಜೆಪಿಯವ್ರಿಗೆ ಏನಾಗೈತಿ ಅಂದ್ರ, ಒಂದ ಹೊಟ್ಟಿ ಹೊಟ್ಟಿಗಿಚ್ಚಿ ಏನ್ ಚಲೋ ಆಗೈತಿ ಅಂದ್ರ, ಎಲ್ಲಿ ನರೇಂದ್ರ ಮೋದಿ ಕುರ್ಚಿ ನಮ್ಮ ಸಿದ್ದರಾಮಯ್ಯ ಅವರು ಕಿತ್ಕೊಂಡ್ಬಿಡ್ತಾರ ಅನ್ನೋದು ಹೊಟ್ಟೆ ಕಿಚ್ಚು ಚಲೋ ಆಗೈತಿ. ಇಡೀ ರಾಷ್ಟ್ರದಲ್ಲೇ ಇವತ್ತು ಆ ಮಟ್ಟಕ್ಕೆ ಬೆಳೆದಿರೋ ನಾಯಕರು ಯಾರಾದ್ರೂ ಇದ್ರ ಅದು ನಮ್ಮ ಸಿದ್ದರಾಮಯ್ಯನವರು. ಯಾಕಂದ್ರೆ ಇಲ್ಲಿ ಏನು ಕಿತ್ಕೊಳಕ್ಕಾಗಿಲ್ಲ ಅವ್ರು ಲೋಕಸಭಾದಾಗ. ಮತ್ತೆ ಬಹುಮತ, ನಿಚ್ಚಳ ಬಹುಮತ ಬಂದಿಲ್ಲ ನರೇಂದ್ರ ಮೋದಿಗೆ. ಅವ್ರು ಇವರು ಸಹಾಯ ತಗೊಂಡು ಈಗ ಪ್ರಧಾನಿ ಆಗ್ಯಾನ. ದೌಡ ಕುರ್ಚಿ ಉಳು ಕೆಲಸ ಬಂದೈತಿ, ಗಡಿಪಾರ ಆಗುದು ಬಂದೈತಿ ನರೇಂದ್ರ ಮೋದಿ. ಅದಕ್ಕ ಇದು ಏನು ಹುನ್ನಾರ ಎಬ್ಸಿದಾರಂದ್ರ, ಸಿದ್ದರಾಮಯ್ಯನವ್ರನ್ನ ಮನಿಸ್ಬಿಟ್ರ ಇವತ್ತು ಈ ದೇಶದಾಗ ಯಾರು ಅಂತ ನಾಯಕರು ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಹೆದರಿಕೆನ ಬೇರೆ ಬೇರೆ ಆಗೈತೆ ಅವ್ರಿಗೆ. ಅದಕ್ಕ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರು. ಅವರ ಜನಪ್ರತಿ ಇವತ್ತು ಜನ ಒಂದು ಬೆಂಬಲ ಅವರ ಮೇಲೆ ಎಷ್ಟಿದೆ, ಇದು ಕೇವಲ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ, ಇಡೀ ರಾಷ್ಟ್ರದಲ್ಲೇ ಅತ್ಯಂತ ಶ್ರೇಷ್ಠ ನಾಯಕ, ಒಬ್ಬ ಕಪ್ಪು ಒಂದು ಕಪ್ಪು ಚುಕ್ಕೆ ಇಲ್ಲಾರ್ದೆ ಇವತ್ತು ಆಡಳಿತವನ್ನು ಕೊಟ್ಟಂತ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೂ ಇದ್ರ ಅದು ನಮ್ಮ ನಾಯಕರಂತ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಒಮ್ಮೆ ಹೇಳಕ್ ಕೇಳಕ್. ಆದ ಕಾರಣ ಇವತ್ತು ಈ ಹುನ್ನಾರ ಇವತ್ತು ನಡೆಯುತ್ತೆ. ತಿಮ್ಮಾಪುರ ಸಾಹೇಬ್ರು ಹೇಳ್ಯಾರ, ಅದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ವಿವರಣೆಯನ್ನು ಕೊಟ್ರ. ನಾನು ಅದನ್ನೆಲ್ಲ ಮಾತಾಡಕ್ ಹೋಗೋದಿಲ್ಲ. ಆದ್ರೆ ಒಂದ ಮಾತು ಹೇಳ್ತೀನಿ, ಇವತ್ತೇನು ಸನ್ಮಾನ್ಯ ನಮ್ಮ ರಾಜ್ಯಪಾಲರು, ಗಣವತ್ತ ರಾಜ್ಯಪಾಲರು, ಸಂವಿಧಾನಾತ್ಮಕವಾದ ಹುದ್ದೆ ಅದು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಈ ಒಂದು ಪವಿತ್ರವಾದ ಸಂವಿಧಾನ ಅಡಿಯಲ್ಲಿ ನಡೆಯುವಂತ ನಾವೆಲ್ಲ ಭಾರತೀಯರು ಜಾತಿ ಮತ ಭೇದವನ್ನು ಹೊರತುಪಡಿಸಿ ಇವತ್ತು ಸಂವಿಧಾನದಲ್ಲಿ ಇರುವಂತಹ ಅಂಶಗಳನ್ನ ಒಪ್ಕೊಂಡು ನಡೆಯುವಂತ ನಾವು ಭಾರತೀಯರಿಗೆ ಆ ಹುದ್ದೆದಲ್ಲಿ ಕುತ್ಕೊಂಡು ಮರಾಯ ರಾಜ್ಯಪಾಲ ಬಿಜೆಪಿಯವರು ಏಜೆಂಟ್ ಆಗಿ ಕೆಲಸ ಮಾಡ್ತೀಯಲ್ಲೋ ಮರ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತೆ? ಬಿಜೆಪಿ ಏಜೆಂಟ್ ಆಗಿ ಕೆಲಸ ಮಾಡ್ತೀಯಲ್ಲಪ್ಪ ನೀನು. ನಮ್ಮ ಸದನದಲ್ಲಿ ಈ ಸರ್ಕಾರವನ್ನು ಹಾಡಿ ಹೊಗಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಂದಿರುವಂತಹ ಯೋಜನೆಗಳ ಕುರಿತು ಇವತ್ತು ಏನು ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಇವತ್ತು ಯುವ ನಿಧಿ, ಇವತ್ತು ಶಕ್ತಿ ಯೋಜನೆಗೆ ಹೊಗಳ ಹೊಗಳಿ ಸಿದ್ದರಾಮಯ್ಯನವ್ರನ್ನ ಹೊಗಳಿ ಹೋದಲ್ಲಪ್ಪ, ಯಾಕಪ್ಪ ಇಷ್ಟು ಚೇಂಜ್ ಆಗಿಬಿಟ್ಟಿ? ಇದ ಒಂದು ಆರು ತಿಂಗಳದೊಳಗೆ, ಇದ ಆರು ತಿಂಗಳಿಂದ ಭಾಷಣ ಮಾಡ್ಯಾರ ರಾಜ್ಯಪಾಲ. ನೂರು ಕೋಟಿ ಭ್ರಷ್ಟಾಚಾರ ಅನ್ನೋದು ಎಲ್ಲಿ ಐತಿ ಅಂದ್ರ ಅದು ಭಾರತೀಯ ಜನತಾ ಪಕ್ಷದವರ ಮನೆಯಲ್ಲಿ ಐತಿ. ಇವತ್ತು ಈ ರಾಜ್ಯದಲ್ಲಿ ಸುಮಾರು ಎರಡ್ನೂರ ಐವತ್ತಕ್ಕೂ ಹಗರಣಗಳು ನಡೆದಿದ್ದಾವ. ಇವತ್ತೇನು ಹಿಂಬಾಗಿಲು ನಿಂತರ ಅಧಿಕಾರ ಹಿಡಿದ್ರಲ್ಲ ಸನ್ಮಾನ್ಯ ಯಡಿಯೂರಪ್ಪನವರು, ಹದಿನಾಲ್ಕು ಎಷ್ಟು ದಿವಸ ಜೈಲಿಗೆ ಹೋಗಿದ್ರಪ್ಪ ಅವರು? ಹದಿನಾಲ್ಕು ದಿವಸ ಪರಪ್ಪನ ಆಗ್ರಹ ಜೈಲಲ್ಲಿ ಮಕ್ಕೊಂಡು ಬಂದಾರ ಇವರು. ಎಷ್ಟು ಮಂದಿ ಮಂತ್ರಿಗಳು ಜೈಲಿಗೆ ಹೋದ್ರು? ಎಷ್ಟು ಮಂದಿ ಮಂತ್ರಿಗಳು ಜೈಲಿಗೆ ಹೋದ್ರು? ಯಾವತ್ತಾದ್ರೂ ಈ ರಾಜ್ಯದ ಜನತೆ ಅವ್ರಿಗೆ ನಿಚ್ಚಳ ಬಹುಮತ ಕೊಟ್ರ? ಹಿಂಭಾಗದ ನಿಂತರ ಅಧಿಕಾರ ಹಿಡಿಯೋದು, ಭ್ರಷ್ಟಾಚಾರ ಮಾಡೋದು. ಇವತ್ತು ಯಾಕೆ ಕುಂತಾರ ಮನೆಯಾಗ? ನೂರ ಮೂವತ್ತಾರು ಜನ ಶಾಸಕರು ಈ ರಾಜ್ಯದಲ್ಲಿ ಜನತೆ ಯಾಕೆ ಆಶೀರ್ವಾದ ಮಾಡಿದಾರೆ ಅಂದ್ರೆ ಇವರು ಮಾಡ್ತಿರುವಂತಹ ಹಲ್ಕಟ್ಗಿರಿ ಭ್ರಷ್ಟಾಚಾರ ವಿರೋಧಿಸಿ ಇವತ್ತು ಈ ಅಧಿಕಾರವನ್ನು ಕೊಟ್ಟಿದ್ದಾರೆ. ನಾವು ನೂರ ಮೂವತ್ತಾರು ಜನ ಶಾಸಕರು ಇವತ್ತು ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಜೊತೆಗೆ ಇದೀವಿ. ಏನು ಕಿತ್ಕೋತೀರಿ ಕಿತ್ಕೋರಿ ನೋಡೇ ಬಿಡೋಣ ನಾವು. ಎಷ್ಟು ತಾಕತ್ ಕೊಟ್ಟಲ್ಲ ಬಿಜೆಪಿ ಅವರ. ಆ ಕೇಂದ್ರ ಸರ್ಕಾರ ಒಂದ್ ಇಟ್ಕೊಂಡು ಆಟ ಆಡಕತ್ತೀರಿ ನಾವು ನರೇಂದ್ರ ಮೋದಿ ಅಮಿತ್ ಶಾ ಅಂದ್ ಬಂದೈತಿ ನಿಮಗೂ ಗತಿ ಬಂದೈತಿ, ಟೈಮ್ ಬಂದೈತಿ. ಈ ಸರಿನೇ ಇತ್ತದು ವಾಲ್ಗ, ಅದು ಸ್ವಲ್ಪ ಚರಾಮೆ ಚುಕ್ಕೆ ಚಾರ್ಸೋ ಪಾರ್ ಅಂತ ಮಕ್ಕಳು ಗಡಿಪಾರ ಹಾಕ್ತಾರೆ ಇವ್ರು ಮಕ್ಕಳು. ಆ ಸ್ವಲ್ಪ ಗಡಿಪಾರ ಹಾಕ್ತಾರ. ಅವ ವಿರೋಧ ಪಕ್ಷದ ನಾಯಕ ಅಂತ ನಮ್ಮ ವಿಧಾನಸೌಧದಾಗ ಅವ ಏನ್ ಮಾತಾಡ್ತಾನ ಅವಾಗ ಗೊತ್ತಿರಲ್ಲ. ಆರ್ ಅಶೋಕ ಡೌಟ್ ಐತ. ಏಳು ಬಾರಿ ಆರಿಸಿ ಬಂದನ, ಏಳು ಸಾರಿ ಏಳರಾಗ ಹುಟ್ಟ್ಯಾನವ, ಅದಕ್ಕೆ ಹಿಂಗ್ ಮಾತಾಡ್ತಾನ. ಚಂಬು ಮುಖ ಮೋಸಡಿ ಅಶೋಕ ಅಂತ ನೋಡು ರಾಜು ಹೇಳ್ತಾನ. ಏನೇನ್ ಹೆಸರು ಇಲ್ಲ ಇವ್ರಿಗೆ. ಹ ಏನಾದ್ರೂ ಮಾಡಿ ಒಟ್ಟು ಸಿದ್ದರಾಮಯ್ಯನವರ ಸರ್ಕಾರ ಅಸ್ತಿತ್ವಗೊಳಿಸ್ಬೇಕು, ಸಿದ್ದರಾಮಯ್ಯನವರ ಹೆಸರ ಕೆಡಿಸ್ಬೇಕು. ನಿಮ್ಮ ಉಸುರು ಇರುವವರೆಗೆ ಇದು ಸಾಧ್ಯ ಇಲ್ಲ. ಬಿಜೆಪಿಯವರ ಬ್ರಿಟಿಷರ ಜನತಾ ಪಕ್ಷ ಅದು, ಭಾರತೀಯ ಜನತಾ ಪಕ್ಷ ಅಲ್ಲ. ಅದು ಬ್ರಿಟಿಷರ ಏಜೆಂಟ್ ಪಕ್ಷ. ನಮ್ಮ ದೇಶದಲ್ಲಿ ಬ್ರಿಟಿಷರ ಕೆಲಸ ಮಾಡುವಂತ ಕೆಲಸವನ್ನ ಇವತ್ತು ಯಾರಾದ್ರೂ ಮಾಡ್ತಿದ್ರೆ ಅದು ಭಾರತೀಯ ಜನತಾ ಪಕ್ಷದವ್ರು ಮಾಡ್ತಾ ಇದ್ದಾರೆ. ಅದಕ್ಕ ಇವತ್ತು ನಾನು ರಾಜ್ಯಪಾಲರಿಗೆ ವಿನಂತಿ ಮಾಡ್ಕೋತೀನಿ, ನೀವು ಒಂದು ಸಂವಿಧಾನಾತ್ಮಕ ಹುದ್ದೆಯನ್ನ, ಶಿವ ಸಂವಿಧಾನಾತ್ಮಕವಾದ ಹುದ್ದೆಯನ್ನ ಅಲಂಕರಿಸಿದ್ರಿ. ಸಂವಿಧಾನದಲ್ಲಿ ಏನು ಇವತ್ತು ನಡಾವಳಿಗಿದಾವೆ, ಸಂವಿಧಾನದಲ್ಲಿ ಏನ್ ನಿಯಮಗಳಿದಾವೆ ಸ್ವಲ್ಪ ಓದ್ಕೊಂಡು ನಡೀರಪ್ಪ. ಸುಮ್ಮನೆ ಯಾವನೋ ಒಬ್ಬ ಬ್ಲಾಕ್ ಮೇಯರ್ ಬಂದು ಸಿದ್ದರಾಮಯ್ಯವ್ರ ಮ್ಯಾಗ ಒಂದು ಅರ್ಜಿ ಕೊಟ್ಟ ತಕ್ಷಣ ಅವ್ರಿಗೆ ಪ್ರಾಸಿಕ್ಯೂಷನ್ ಮಾಡ್ತೀನಿ, ಮೊಕದ್ದಮೆ ಹಾಕ್ತೀನಿ, ಅವ್ರಿಗೆ ತನಿಖೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದೇನು ನಡೆಯಂಗಿಲ್ಲ. ತನಿಖೆ ಆಗ್ಲಿ, ನಿಮಗೂ ಎರಡ್ನೂರ ಐವತ್ತು ಹಗರಣ ತನಿಖೆ ಆಗ್ಲಿ, ನಮ್ಮ ಸಿದ್ದರಾಮಯ್ಯವರು ತನಿಖೆ ಆಗ್ಲಿ, ಅದಕ್ಕೆ ಸಿದ್ಧದೀವಿ. ಕಾನೂನು ಹೋರಾಟವನ್ನು ಕೂಡ ನಾವು ಮಾಡುವಂತ ಸಂದರ್ಭ ಬಂದ್ರೆ ಮಾಡ್ತೀವಿ, ಕಾನೂನಿನ ಹೋರಾಟ ಕೂಡ ಮಾಡ್ತೀವಿ ನಾವು. ಏನ್ ನಮಗೇನು ಅಂಜಿಕೆ ಇಲ್ಲ, ಬಹಳ ಸ್ಪಷ್ಟ ಕ್ಲಿಯರ್ ಐತಿ. ಕನ್ನಡಿ ನಮ್ದು ಕ್ಲಿಯರ್, ಏನ ಕನ್ನಡಿ ಇದ್ದಂಗ ನಾವು. ಸಿದ್ದರಾಮಯ್ಯವ್ರಂದ್ರೆ ಹೆಂಗ ಕನ್ನಡಿ ಕನ್ನಡಿ ಇದ್ದಂಗೆ. ಸಿದ್ದರಾಮಯ್ಯನವ್ರು ನೋಡೋದೇನೆ, ಕನ್ನಡಿ ನೋಡೋದೇನೆ ಎರಡು ಒಂದ. ಅಷ್ಟು ಸ್ವಚ್ಛವಾದ ಇವತ್ತು ನಾಯಕರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಇವ್ರೇನೇ ಮಾಡಿದ್ರು ಏನೂ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ನಾವು ವಿನಂತಿ ಮಾಡ್ಕೋತೀನಿ, ಯಾರೋ ಯುವಕರು ಬೆಂಕಿ ಹಚ್ಕೊಳ್ಳುವಂತ ಕೆಲಸ ಮಾಡಿದ್ರಿ, ಯಾಕೆ ಮಾಡ್ತೀರಿ ನೀವು? ದಯವಿಟ್ಟು ಮಾಡಕ್ ಹೋಗ್ಬಾರ್ದು. ನಾವು ಹೋರಾಟ ಮಾಡೋಣ. ಇವತ್ತು ಸಿದ್ದರಾಮಯ್ಯನವರಿಗೆ ಏನು ಕಳಂಕ ತರ್ತಿದ್ದಾರೆ, ಅದಕ್ಕೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಯಾವುದೇ ತೊಂದರೆ ಇಲ್ಲಾರ್ದಂಗೆ ಸಿದ್ದರಾಮಯ್ಯನವರು ಇವತ್ತು ಹೊರ ಬಂದೇ ಬರ್ತಾರೆ. ಇವತ್ತು ಏನು ಇವ್ರು ಮಾಡಕ್ ಆಗೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಮತ್ತು ಎಲ್ಲ ನಮ್ಮ ಎಲ್ಲ ಜಿಲ್ಲೆ ತಾಲೂಕಿನಿಂದ ಆಗಮಿಸಿರುವಂತ ಎಲ್ಲ ಕಾರ್ಯಕರ್ತರಲ್ಲಿ ಸಮಾಧಾನ ಇದೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮ- ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಣ. ಸಂದರ್ಭ ಬಂದ್ರೆ ನಾ ಹೇಳಿನಲ್ಲ, ಬಾಗಲಕೋಟೆಯಿಂದ ಡೆಲ್ಲಿ ಚಲೋ, ಡೆಲ್ಲಿವರೆಗೆ ಪಾದಯಾತ್ರೆ ಮಾಡ್ತೀವಿ. ನೆನಪಿಡ್ರಿ ಬಿಜೆಪಿಯವರ, ನೀವು ಬಹಳ ಹಾರಾಡಕತ್ತೀರಿ, ನಿಮ್ದು ಜಾಸ್ತಿ ಆಗೈತಿ. ಯಾಕಂದ್ರೆ ಅವ ನರೇಂದ್ರ ಮೋದಿ ಕುಂತಾನ ಅಂತೇಳಿ. ಅವ ಡಮ್ ಒಂದ್ ದಿವ್ಸ ನಿಮ್ದು ಎಲ್ಲ ಡಮ್ಮ. ರಾಜ್ಯದಾಗ ಯಾರು ಕೇಳೋದೇ ಇಲ್ಲ ನಿಮ್ಮನ್ನು. ಈ ಕರ್ನಾಟಕ ರಾಜ್ಯದಾಗ ಎಂದೂ ನಿಮ್ಗೆ ಅಧಿಕಾರ ಸಿಗೋದಿಲ್ಲ, ಇದು ಗ್ಯಾರಂಟಿ, ಶತಸಿದ್ಧ. ಯಾಕಂದ್ರೆ ಜನರು ಕೋಮುವಾದವನ್ನ ಒಪ್ಕೊಳ್ಳೋದಿಲ್ಲ. ಜಾತ್ಯತೀತ ತಳಹವನ್ನ ಯಾವ ಪಕ್ಷ ಇವತ್ತು ನಡೀತಾ ಇದೆ ಅದನ್ನ ಒಪ್ಕೊಳ್ಳೋಕ್ ಸಾಧ್ಯ. ಇವತ್ತು ಇನ್ನೊಂದು ಪಕ್ಷ ಇತ್ತಲ್ಲ, ಅದು ಜಾತ್ಯತೀತ ತಳಹದಿ ಮೇಲೆ ಕಟ್ಟಲಾದಂತ ಜೆ ಡಿ ಎಸ್. ಇವತ್ತೇನಾಗೈತಿ? ಜೆ ಡಿ ಎಸ್ ಕೋಮುವಾದಿಗಳಾಗ್ಯಾರ ಅವರು. ಅಲ್ಲಿ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ಯಾರ ಮಿಸ್ಟರ್ ಕುಮಾರಸ್ವಾಮಿ. ಅವನ ಐತೆ ಹಗರಣ, ಅವನು ತನಿಖೆ ಮಾಡ್ರು. ಅವನು ತಗೊಂಡಾನ ಅಲ್ಲಿ. ನಾ ಹೇಳಿದ್ದಲ್ಲ ಹೋದ್ ಸರಿ, ಅವನು ತಗೊಂಡಾನ ಮೂರ್ ಸಾವಿರ ಸ್ಕ್ವೇರ್ ಫೀಟ್ ಜಾಗ, ನಾನು ಸಂತ್ರಸ್ತ ಅಂತೇಳಿ ತಗೊಂಡಾನ. ಅದನ್ನ ತನಿಖೆ ಮಾಡ್ರಿ. ಅನೇಕ ಹಗರಣಗಳದಾವ, ತನಿಖೆ ಮಾಡ್ರಿ. ರಾಜ್ಯಪಾಲರೇ ತನಿಖೆ ಮಾಡ್ರಿ. ಅದಾದ್ರು ಬಿಟ್ಟು ಉದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯನವರು ಮಾಡಿದ ಮ- ಮೇಲೆ ಈ ಆರೋಪವನ್ನು ಹೊರಿಸುವಂತ ಕೆಲಸ ನೀವು ಯಶಸ್ವಿ ಆಗೋದಿಲ್ಲ. ಅದರಲ್ಲಿ ಜಯ ನಮ್ಮದೇ ಇರುತ್ತೆ ಅನ್ನೋ ಒಂದು ಮಾತನ್ನ ಹೇಳಿ, ಮತ್ತೊಮ್ಮೆ ಬಂದಂತ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ, ನಮ್ಮ ಎಲ್ಲ ನಾಯಕರಿಗೆ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಿದ್ದರಾಮಯ್ಯ.